ಎನಿಸಲಾಗಿರುತ್ತದೆ. ಅದರಂತೆ ಚುನಾವಣಾ ಪ್ರಕ್ರಿಯೆಯನ್ನು, ಚುನಾವಣಾ ತಿಳುವಳಿಕೆ ಪತ್ರವನ್ನು ಎಲ್ಲ ಮಾನ್ಯ ಸದಸ್ಯರುಗಳು ಸಂತಳ್ಳಿ ಗ್ರಾಮ ಪಂಚಾಯತ್ ಕಳಿಸಲಾಗಿರುತ್ತದೆ. ಈ ದಿನ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ನಾಮಪತ್ರಗಳನ್ನು ಆ, ಸ್ವೀಕೃತಗೊಂಡಿದ್ದು, ಎರಡು ನಾಮಪತ್ರಗಳು ಅಂಗೀ ಅಂಗೀಕಾರವಾಗಿರುತ್ತದೆ. ಯಾ- ಎರಡು ನಾಮಪತ್ರಗಳಾಗಿರುವುದರಿಂದ ಚುನಾವಣಾ ಪ್ರಕ್ರಿಯೆಯನ್ನು ಶುರು ಮಾಡಬೇಕಾಗಿದ್ದು, ನಾಮ ಚುನಾವಣಾ ಪ್ರಕ್ರಿಯೆಯನ್ನು ಗುಪ್ತ ಮತದಾನ ಮುಖಾಂತರ ಚುನಾವಣೆ ನಡೆಸಲಾಯಿತು. ಚುನಾವಣೆ ನಡೆಸಲಾಗಿ ಪ್ರತಿ ಆ, ತಲಾ ಒಂದು ಅಭ್ಯರ್ಥಿಯು ಒಂಬತ್ತು ಮತಗಳನ್ನು ಪಡೆದು ಸಮಬಲ, ಅಂದರೆ ಹದಿನೆಂಟು ಮ- ಮತಗಳನ್ನು ಪಡೆದ ಇರುತ್ತದೆ. ನಮ್ಮಲ್ಲಿ ಹದಿನೆಂಟು ಮತದಲ್ಲಿ ಪ್ರತಿಯೊಬ್ಬ ಮ- ಆ, ಒಬ್ಬೊಬ್ಬರು ಒಂಬತ್ತೊಂಬತ್ತು ಮತವನ್ನು ಪಡೆದಿರುತ್ತಾರೆ. ಮತ್ತು ಕಾನೂನಲ್ಲಿ ಅವಕಾಶ ಇರುವಂತೆ ಆ, ಉಪಾಧ್ಯ ಅಧ್ಯಕ್ಷ ಅಥವಾ ಉಪಾಧ್ಯಕ್ಷ ಸ್ಥಾನವನ್ನು ಸಮಬಲವಾದಾಗ ಲಾಟರಿ ಎತ್ತುವ ಮೂಲಕ ಒಂದು ಮತವನ್ನು ಆರಿಸಿ ಉಪಾಧ್ಯ ಸ್ಥಾನವನ್ನು ಆ, ಆಯ್ಕೆ ಮಾಡಲಾಗಿದೆ ಸೂಚಿಸಲಾಗುತ್ತದೆ. ಅದರಂತೆ ಲಾಟರಿ ಎತ್ತುವ ಮೂಲಕ ಶ್ರೀ ವೆಂಕಟೇಶಪ್ಪ ಡಿ ವಿ ಅನ್ನೋರು ಹೆಚ್ಚಾಗಿ ಒಂದು ಮತವನ್ನು ಪಡೆದು ಸಂತಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನವನ್ನು, ಉಪ ಸಾರಿ ಉಪಾಧ್ಯಕ್ಷ ಸ್ಥಾನವನ್ನು, ಸಾರಿ thank you, ಉಪಾಧ್ಯಕ್ಷ ಸ್ಥಾನವನ್ನು ಆ, ಗ- ಗ- ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುತ್ತಾರೆ ಅಂತ ಈ ಈ ಮೂಲಕ ಘೋಷಿಸಲಾಗಿರುತ್ತದೆ.
ಆಯ್ಕೆ.
ಧನ್ಯವಾದಗಳು.
ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಎಲ್ಲ ನನ್ನ ಗ್ರಾಮ ಪಂಚಾಯತಿ, ಸಂತೇಳಿ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ಎಲ್ಲ ಗ್ರಾಮ ಪ ಗ್ರಾಮಗಳಿಗೂ ಸದಸ್ಯರಿಗೂ ಈ ದಿನ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ತುಂಬ ಆನಂದ ಆಗ್ತಾಯಿದೆ.
ಸರ್, ಯಾವ
ನಮಗೆ ಒಕ್ಕೊರಲಿನಿಂದ ಮತ ಹಾಕಿ ಈ ದಿವಸ ಜಯಶೀಲರಾಗಿದ್ದೀವಿ. ತುಂಬ ಸಂತೋಷ ಆಗ್ತಾ ಇದೆ. ಸಂತಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಹತ್ತು ವರ್ಷಗಳ ಕಾಲ ಸದಸ್ಯನಾಗಿದ್ದು, ಈ ಬಾರಿ ಉಪಾಧ್ಯಕ್ಷನ ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ. ಸಂವಿಧಾನದ ಅಡಿಯಲ್ಲಿ ನಮಗೂ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಇತ್ತು. ಹಾಗಾಗಿ ಎಲ್ಲರೂ ಸಂವಿಧಾನದ ಅಡಿಯಲ್ಲಿ ಅವಕಾಶ ಇದ್ದಿದ್ದರಿಂದ ಈ ದಿನ ನಾನು ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ನಿಮ್ಮೆಲ್ರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀನಿ.
ಯಾವ ಪಕ್ಷ ನೀವು?